ನಮಸ್ತೆ. ಹದಿನೇಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರ, ಶುಕ್ಲ ಪಕ್ಷ. ಇವತ್ತು ಚತುರ್ದಶಿ ಹನ್ನೊಂದು ಗಂಟೆ ನಲವತ್ತ್ನಾಲ್ಕು ನಿಮಿಷ ಇಪ್ಪತ್ತೊಂದು ಸೆಕೆಂಡ್ವರೆಗಿದೆ. ಆಮೇಲೆ ಬರುವಂಥದ್ದು ಹುಣ್ಣಿಮೆ. ಇವತ್ತು ಶತಭಿಷ ನಕ್ಷತ್ರ ಮಧ್ಯಾಹ್ನ ಒಂದು ಗಂಟೆ ಐವತ್ತ್ಮೂರು ನಿಮಿಷ ಐದು ಸೆಕೆಂಡ್ವರೆಗಿದೆ. ಆ ನಂತರ ಪೂರ್ವಾಭಾದ್ರ ನಕ್ಷತ್ರ. ಆದರೂ ಇವತ್ತಿನ ದಿನ ಪೂರ್ತಿ ಅಶುಭವಾಗಿದೆ. ದೇವರ ಪೂಜೆ ಮಾಡೋಕ್ಕೆ ಖಂಡಿತವಾಗಿಯೂ ತೊಂದರೆ ಇಲ್ಲ. ಹೋಮಗಳು, ಯವನಗಳು, ಯಜ್ಞಗಳು ಮಾಡಬಹುದು. ಆದರೆ ಖಂಡಿತವಾಗಿಯೂ ಮುಹೂರ್ತ ಕಾರ್ಯಗಳಿಗೆ, ಶುಭ ಕಾರ್ಯಗಳಿಗೆ ಈ ದಿನವಲ್ಲ. ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಇವತ್ತು ಎರಡು ನಕ್ಷತ್ರ, ಒಂದು ರಾಕ್ಷಸಗಣ ಶತಭಿಷ, ಇನ್ನೊಂದು ಮನುಷ್ಯಗಣ ಪೂರ್ವಭಾದ್ರ. ಇವತ್ತೆಲ್ಲ ಬೆಳಗ್ಗೆ ಆರು ಒಂಬತ್ತರಿಂದ ಬೆಳಗಿನ ಜಾವ ಐದು ನಲವತ್ತ್ನಾಲ್ಕುವರೆಗೂ ಕುಂಭರಾಶಿ, ಆ ನಂತರ ಮೀನರಾಶಿ. ಎರಡು ರಾಶಿ ಇದೆ ಇವತ್ತು. ಬೆಳಗ್ಗೆ ಆರು ಒಂಬತ್ತರಿಂದ ಎಂಟು ಮೂವತ್ತೈದುವರೆಗೂ ಶತಭಿಷ ನಕ್ಷತ್ರ ಮೂರನೇ ಪಾದ. ಎಂಟು ಮೂವತ್ತೈದು ಮೇಲೆ ಮಧ್ಯಾಹ್ನ ಒಂದು ಐವತ್ತ್ಮೂರುವರೆಗೂ ಶತಭಿಷ ನಕ್ಷತ್ರ ನಾಲ್ಕನೇ ಪಾದ. ಇಷ್ಟಕ್ಕೆ ಶತಭಿಷ ನಕ್ಷತ್ರವೇ ಮುಗೀತದೆ. ಆ ನಂತರ ಒಂದು ಐವತ್ತ್ಮೂರನ ಮೇಲೆ ಸಂಜೆ ಏಳು ಹನ್ನೊಂದುವರೆಗೂ ಪೂರ್ವಾಭಾದ್ರ ನಕ್ಷತ್ರ ಒಂದನೇ ಪಾದ ಕುಂಭರಾಶಿ. ಏಳು ಗಂಟೆ ಹನ್ನೊಂದು ನಿಮಿಷ ಪಿ ಎಂ ಮೇಲೆ ರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷ ನೂನ್, ಸಾರಿ ಅದು ಮಿಡ್ ನೈಟು, ಅಲ್ಲಿಯವರೆಗೂ ಪೂರ್ವಾಭಾದ್ರ ನಕ್ಷತ್ರ ಎರಡನೇ ಪಾದ ಕುಂಭರಾಶಿ. ರಾತ್ರಿ ಹನ್ನೆರಡು ಗಂಟೆ ಇಪ್ಪತ್ತೆಂಟು ನಿಮಿಷದ ಮೇಲೆ ಐದು ಗಂಟೆ ನಲವತ್ನಾಲ್ಕು ನಿಮಿಷದವರೆಗೂ ಪೂರ್ವಾಭಾದ್ರ ನಕ್ಷತ್ರ ಮೂರನೇ ಪಾದ ಕುಂಭರಾಶಿ. ಇಷ್ಟಕ್ಕೆ ಕುಂಭರಾಶಿ ಮುಗೀತದೆ. ಅಂದರೆ ಐದು ಗಂಟೆ ನಲವತ್ನಾಲ್ಕು ನಿಮಿಷ ಬೆಳಗಿನ ಜಾವ. ಆನಂತರ ಪೂರ್ವಾಭಾದ್ರ ನಕ್ಷತ್ರ ನಾಲ್ಕನೇ ಪಾದ ಮೀನರಾಶಿ ಪ್ರಾರಂಭವಾಗುತ್ತದೆ. ಹಾಗಾಗಿ ಇವತ್ತಿನ ದಿನ ಪ್ರಕಾರ ಪೂರ್ವಾಭಾದ್ರ, ಶತಭಿಷ, ಇದರಲ್ಲಿ ನಕ್ಷತ್ರ ಪಾದಗಳನ್ನ ನೋಡಿದ್ವಿ. ಇವತ್ತು ಅಶುಭ ದಿನವಾಗಿರೋದರಿಂದ ಖಂಡಿತವಾಗಿಯೂ ಶುಭ ಕಾರ್ಯಗಳು, ಮುಹೂರ್ತ ಕಾರ್ಯಗಳಿಲ್ಲ. ಆದರೂ ಇರೋದರಲ್ಲಿ ಎಮರ್ಜೆನ್ಸಿಗೆ ಬೇಕಾಗಿರುವ ಒಂದು ಒಳ್ಳೆಯ ಟೈಮ್ಗಳನ್ನ ನೋಡೋಣ. ಬೆಳಿಗ್ಗೆ ಆರು ಹತ್ತರಿಂದ ಎಂಟು ಮೂವತ್ತ್ಮೂರು ಶುಭ ಸಮಯ. ಹತ್ತು ನಲವತ್ತೈದು ಎ ಎಮ್ರಿಂದ ಮಧ್ಯಾಹ್ನ ಮೂರು ಹದಿನಾಲ್ಕುವರೆಗೆ ಒಂದು ಶುಭ ಸಮಯ. ಸಂಜೆ ನಾಲ್ಕು ಐವತ್ತು ಪಿ ಎಮ್ರಿಂದ ಆರು ಗಂಟೆ ಹತ್ತು ನಿಮಿಷ ಪಿ ಎಮ್ವರೆಗೂ ಶುಭವಾಗಿದೆ, ರಾತ್ರಿವರೆಗೂ, ಅಂದರೆ ಸಂಜೆಯಿಂದ. ಅದೇ ಥರ ರಾತ್ರಿ ಎಂಟು ಐವತ್ತೆಂಟರಿಂದ ಒಂಬತ್ತು ಹದಿನಾಲ್ಕು ಪಿ ಎಮ್ವರೆಗೂ ಇದು ಒಂದು ಶುಭ ಸಮಯ. ರಾತ್ರಿ ಹತ್ತು ಗಂಟೆ ನಲವತ್ತೇಳು ನಿಮಿಷದಿಂದ ಹನ್ನೊಂದು ಗಂಟೆ ನಲವತ್ತು ನಿಮಿಷದವರೆಗೂ ಶುಭ ಸಮಯ. ಆನಂತರ ರಾತ್ರಿ ಒಂದು ಗಂಟೆ ಐವತ್ತಾರು ನಿಮಿಷದ ಮೇಲೆ ಬೆಳಗ್ಗೆವರೆಗೂ ಶುಭವಾಗಿದೆ.
ಇವತ್ತು ಇರೋದರಲ್ಲೇ ಕೆಟ್ಟ ಟೈಮ್ ಯಾವುದು ಅಂದರೆ ಇದರಲ್ಲಿ ಯಾವುದು ಮಾಡಬಾರದನ್ನಕ್ಕಾಗಿ ಇದನ್ನು ಕೊಡ್ತೀವಿ. ಇವತ್ತು ಕರ್ಕಾಟಕ ರಾಶಿಗೆ ಚಂದ್ರಾಷ್ಟಮವಿದೆ, ಏನೂ ಮಾಡೋಕ್ಕೆ ಹೋಗಬೇಡಿ. ಇದು ಬೆಳಗಿನ ಜಾವ ಐದು ನಲವತ್ತ್ನಾಲ್ಕುವರೆಗೂ. ಬೆಳಗಿನ ಜಾವ ಐದು ನಲವತ್ತ್ನಾಲ್ಕನ ಮೇಲೆ ಸಿಂಹರಾಶಿಗೆ ಚಂದ್ರಾಷ್ಟಮ. ಹಂಗಾಗಿ ಎರಡು ರಾಶಿಯವರು ನೋಡ್ಕೊಳ್ಳಿ. ಬೆಳಿಗ್ಗೆ ಆರು ಒಂಬತ್ತರಿಂದ ಆರು ಹತ್ತುವರೆಗೂ ಮೃತ್ಯು ಎಚ್ಚರ. ಎಂಟು ಮೂವತ್ತೈದರಿಂದ ಒಂಬತ್ತು ಇಪ್ಪತ್ತ್ಮೂರುವರೆಗೂ ದುರ್ಮುಹೂರ್ತ, ಯಾವುದು ಈ ಸಮಯದಲ್ಲಿ ಮುಹೂರ್ತ ಕಟ್ಟಬಾರದು. ಒಂಬತ್ತು ಹನ್ನೊಂದರಿಂದ ಹತ್ತು ನಲವತ್ತ್ಮೂರುವರೆಗೂ ಯಮಕಂಡ ಕಾಲ. ಹಂಗಾಗಿ ದುರ್ಮುಹೂರ್ತ ಇನ್ನೂ ಮುಗಿದಿಲ್ಲ, ಅಷ್ಟರಲ್ಲೇ ಯಮಕಂಡ ಕಾಲವು ಪ್ರಾರಂಭವಾಗಿರುತ್ತದೆ. ಹಂಗಾಗಿ ಇರೋದರಲ್ಲಿ ಒಂಬತ್ತು ಹನ್ನೊಂದರಿಂದ ಒಂಬತ್ತು ಇಪ್ಪತ್ತ್ಮೂರು ತುಂಬ ಅಶುಭವಾಗಿರುತ್ತದೆ. ಮಧ್ಯಾಹ್ನ ಮೂರು ಹದಿನಾರರಿಂದ ಸಂಜೆ ನಾಲ್ಕು ನಲವತ್ತೆಂಟುವರೆಗೂ ರಾಹುಕಾಲ. ಸಂಜೆ ಆರು ಹನ್ನೆರಡು ಪಿ ಎಮ್ರಿಂದ ಸಂಜೆ ಏಳು ಐವತ್ತೆರಡು ಅಲ್ಲಿಯವರೆಗೂ ಮೃತ್ಯು. ಸಂಜೆ ಏಳು ಮೂವತ್ತೊಂದರಿಂದ ಎಂಟು ಐವತ್ತಾರವರೆಗೂ ನಕ್ಷತ್ರ ವಿಷಘಟಿಕಾ ಕಾಲ. ಮತ್ತು ರಾತ್ರಿ ಒಂಬತ್ತು ಹದಿನಾರರಿಂದ ಹತ್ತು ನಲವತ್ತೈದುವರೆಗೂ ವಿಷಕಾಲ. ರಾತ್ರಿ ಹನ್ನೊಂದು ನಲವತ್ತೆರಡರಿಂದ ರಾತ್ರಿ ಒಂದು ಐವತ್ನಾಲ್ಕುವರೆಗೂ ಮೃತ್ಯು ಇದೆ. ಹಂಗಾಗಿ ಇದೆಲ್ಲ ಅಶುಭ ಸಮಯ. ಶುಭ ಸಮಯ ಫಸ್ಟೇ ಕೊಟ್ಟಿದ್ದೀವಿ. ಇವತ್ತು ದಿನ ಪೂರ್ತಿ ಅಶುಭವಾಗಿರೋದರಿಂದ ಯಾರಿಗೂ ತಾರಾಬಲ ಚಂದ್ರಬಲವಿಲ್ಲ. ನೋಡಿಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನು ಮಾಡಿ. ಇವು ಸಿಂಪ್ಲಾಗಿ ಕೊಟ್ಟಿದ್ದೀವಿ, ಇದನ್ನು ನೋಡಿಕೊಂಡು ನಿಮ್ಮ ನಿಮ್ಮ ಕಾರ್ಯಗಳನ್ನ ಮಾಡ್ಬೋದು. ಎಮರ್ಜೆನ್ಸಿ ಕಾರ್ಯಗಳು ಏನು ಅಂತಂದರೆ ಆಸ್ಪತ್ರೆ, ಕೋರ್ಟು, ಎಮರ್ಜೆನ್ಸಿ ಆರ್ಡರ್ಗಳು, ಇಂಥದಕ್ಕೆ ಮಾತ್ರ ಇವತ್ತು ಶುಭ ದಿನ, ಶುಭ ಸಮಯ. ಇಲ್ಲವಾದರೆ ಖಂಡಿತವಾಗಿಯೂ ಇಲ್ಲ. ಮನಸ್ಸಲ್ಲಿ ಇಟ್ಕೊಳ್ಳಿ. ನಮಸ್ಕಾರ. ಮುಂದಿನ ಸಂಚಿಕೆ ನೋಡೋಣ.